ಊಟ ಆದಮೇಲೆ ಸುಮಾರು ಒಂದರಿಂದ ಒಂದೂವರೆ ಗಂಟೆ ಮಧ್ಯದಲ್ಲಿ ನಾವು ಮಲಗಬೇಕು ಅದಕ್ಕಿಂತ ಬೇಗನೂ ಮಲಗಬಾರದು ತಡನು ಮಾಡಬಾರದು ಊಟದಿಂದ ಸುಮಾರು ಒಂದು ಒಂದೂವರೆ ಗಂಟೆ ಅವಧಿ ಈ ಒಂದೊಂದೂರೆ ಗಂಟೆ ಯಾಕೆ ಬೇಕು ಅಂದರೆ ಜೀರ್ಣಕ್ಕೆ ಬೇಕು ಅಂತ ಈಗ ಜೀರ್ಣ ಪ್ರಕ್ರಿಯೆ ಶುರುವಾಗಿಂತ ಮುಂಚೆನೇ ಮಲಗಿಬಿಟ್ರೆ ಆ ಜೀರ್ಣಾಂಗಗಳಿಗೂ ರೆಸ್ಟ್ ಬೇಡವಾ ಅವಕ್ಕೆ ಅಂದರೆ ಫುಲ್ ಸ್ಪೀಡಲ್ಲಿ ಕೆಲಸ ಮಾಡಬೇಕಾದ ಸಂದರ್ಭದಲ್ಲಿ ನಾವು ಮಲ್ಕೊಬಿಡೋದಲ್ಲ ಅಂತ ಸ್ವಲ್ಪ ಹಾಕಡಿಗೆ ಓಡಾಡಬೇಕು ಹೇಳಬೇಕು ಕೋರಬೇಕು ಆಗ ದೇಹದ ಒಳಗೆ ಅನ್ನ ಸಡಿಲಾಗಬೇಕು ಅದು ಅದು ಸೇರಬೇಕಾದ ಜಾಗಕ್ಕೆ ಅದು ಸೇರಬೇಕು ಅದು ಒಂದು ಸ್ವಲ್ಪ ಹೊತ್ತು ಪಚನಕ್ರಿಯೆ ನಡೆದ ಮೇಲೆ ನಾವು ಮಲಗಬೇಕು ಹೊರತು ಅದಕ್ಕಿಂತ ಮುಂಚೆ ಮಲಗಬಾರ್ದು ತಡ ಆಗಬಾರ್ದು ಯಾಕೆ ತಡ ಆಗಬಾರ್ದು ಅನ್ನೋಕ್ಕೆ ಕಾರಣ ಹೇಳ್ತೀವಿ ಸಮಾಧಾನ ಸ್ವೀಕಾರ ಮಾಡಿ ನೋಡಿ ನಮ್ಮೊಳಗೆ ವಾತಪಿತ್ತ ಕಪ ಏನು ಮೂರು ಶಕ್ತಿಗಳಿದ್ದಾವೆ ಈ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಅಂತ ಅಂದ ಹಾಗೇನೆ ಇವತ್ತು ನಮ್ಮ ನಾಗೇಶ್ ಇದ್ದಾರೆ ನಮ್ಮ ಜೊತೆಯಲ್ಲಿ ಆಯುರ್ವೇದದ ಭಾಳ ಒಳ್ಳೆ ವೈದ್ಯ ಅವರು ಬಲ್ಲರು ಇದನ್ನು ಮೂರು ಶಕ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರರೇ ಆ ರೀತಿ ಕೆಲಸ ಮಾಡ್ತಾ ಇರೋದು ಅಂತ ನಮ್ಮ ಕೆಲವು ಅನೇಕ ಅಂದರೆ ಪ್ರಾಚೀಂದ್ರ ಅಭಿಯುಕ್ತರ ಅಭಿಮತ ಇದೆ ಬ್ರಹ್ಮ ವಿಷ್ಣು ಮಹೇಶ್ವರರೇ ವಾತಪಿತ್ತ ಕಪಗಳಾಗಿ ನಮ್ಮೊಳಗೆ ಕೆಲಸ ಮಾಡ್ತಾ ಇರ್ತಾರೆ ವಾತಪಿತ್ತ ಕಪ ಅಂದರೆ ಮೂರು ಶಕ್ತಿಗಳು ಅಂತ ಪ್ರತಿಯೊಂದು ಕಡೆ ಅವ್ರ ವ್ಯಾಪ್ತಿ ಇದೆ ನಮ್ಮ ಜೀವನದಲ್ಲಿ ಎಲ್ಲ ಕಡೆ ವ್ಯಾಪ್ತಿ ಇದೆ ಅವ್ರದ್ದು ಅದೆಲ್ಲ ಇನ್ನೊಂದು ಸತಿ ನೋಡೋಣ ಅಥವಾ ನಮ್ಮ ನಾಗೇಶ್ ಅಂತ ನಿಮ್ಗೆ ಅದ್ರ ಬಗ್ಗೆ ತಿಳಿಸ್ಕೊಳ್ತಾರೆ ಊಟ ಆದಮೇಲೆ ಊಟ ಆದಮೇಲೆ ಈ ಜೀರ್ಣ ಆಗೋದಕ್ಕೆ ಒಂದು ಐದಾರು ಗಂಟೆ ಬೇಕು ಸಂಪೂರ್ಣ ಜೀರ್ಣ ಆಗೋದಕ್ಕೆ ಊಟ ಮಾಡಿದ್ದು ಸ್ವಲ್ಪ ವೇರಿ ಇದು ಒಂದು ವ್ಯತ್ಯಾಸ ಬರ್ಬೋದು ಇದು ಎಲ್ರಿಗೂ ಒಂದೇ ತರಹ ಅಲ್ಲ ಐದರಿಂದ ಆರು ಗಂಟೆ ಬೇಕು ಆರು ಗಂಟೆ ಅಂತಲೇ ಅಂದ್ಕೊಂಡ್ರೆ ಆರು ಗಂಟೆಯಲ್ಲಿ ಮೊದಲನೇ ಮೂರನೇ ಒಂದು ಭಾಗ ಅದು ಕಫಕಾಲ ಆಮೇಲೆ ಮೂರನೇ ಒಂದು ಭಾಗ ಅದು ಪಿತ್ತಕಾಲ ಆಮೇಲೆ ಮೂರನೇ ಒಂದು ಭಾಗ ಅದು ವಾತಕಾಲ ಕಫಕಾಲ ಪಿತ್ತಕಾಲ ಮತ್ತು ವಾತಕಾಲ ಅಂತ ಈಗ ಈಗ ಐದು ಗಂಟೆ ನಿದ್ದೆ ಅಂದರೆ ಐದು ಗಂಟೆ ಅಂದರೆ ಎಷ್ಟು ಮುನ್ನೂರು ನಿಮಿಷ ಆಗುತ್ತೆ ಮುನ್ನೂರು ನಿಮಿಷ ಮೂರು ಭಾಗ ಮಾಡಿದರೆ ನೂರು ನೂರು ನಿಮಿಷ ಬರುತ್ತೆ ಒಂದು ಗಂಟೆ ನಲವತ್ತು ನಿಮಿಷ ನಿಮಗೆ ಕಫಕಾಲ ಬರುತ್ತೆ ಒಂದು ಗಂಟೆಯಿಂದ ನಲವತ್ತು ನಿಮಿಷ ಪಿತ್ತಕಾಲ ಬರುತ್ತೆ ಒಂದು ಗಂಟೆ ನಲವತ್ತು ನಿಮಿಷ ವಾತಕಾಲ ಬರುತ್ತೆ ಆರು ತಾಸು ಬೇಕು ಜೀರ್ಣಕ್ಕೆ ಬೇಕು ಅಂದರೆ ಎರಡೆರಡು ಗಂಟೆ ಬೇಕಾಗುತ್ತೆ ಓಕೆ ಈ ಕಫಕಾಲದಲ್ಲಿ ನಿದ್ದೆ ಮಾಡಬೇಕು ಊಟವಾದ ಬಳಿಕ ಕಫಕಾಲ ಅಂತೇನಿದೆ ಈ ಕಾಲದಲ್ಲೇ ನಿದ್ದೆ ಮಾಡಬೇಕು ಗಾಢ ನಿದ್ದೆ ಬರುತ್ತೆ ಒಳ್ಳೆ ನಿದ್ದೆ ಬರುತ್ತೆ ಇಡೀ ಶರೀರಕ್ಕೆ ವಿಶ್ರಾಂತಿ ಸಿಗುವಂಥ ನಿದ್ದೆ ಬರುತ್ತೆ ಒರಿಜಿನಲ್ ನಿದ್ದೆ ಸರಿಯಾದ ನಿದ್ದೆ ಏನು ಅದು ಬರುತ್ತೆ ಅದೇ ಪಿತ್ತ ಕಾಲಕ್ಕೆ ಹೋದರೆ ಅಂದರೆ ಊಟ ಆಗಿ ಒಂದು ಎರಡು ಗಂಟೆ ದಾಟಿದ ಮೇಲೆ ನೀವು ಮಲ್ಕೋತೀರಿ ಅಂತ ಅಂದ್ಕೊಳ್ಳಿ ಹಾಗೇನಾಗುತ್ತೆ ಪಿತ್ತ ಕಾಲದಲ್ಲಿ ಕನಸುಗಳು ಹೆಚ್ಚು ಕನಸುಗಳು ಪೂರ್ತಿ ವಿಶ್ರಾಂತಿ ಕೊಡೋದಿಲ್ಲ ನಮಗೆ ಕನಸು ಬೀಳಲಪ್ಪ ಒಂದು ಎರಡೋ ಏನು ರಾಜನಾದ ಕನಸು ಚೆನ್ನಾಗಿರುತ್ತೆ ಹಂಗಾರು ರಾಜ ಆಗ್ಬೋದು ಅಷ್ಟೊತ್ತಾದರೂ ಕೂಡ ಆದರೆ ಎಷ್ಟು ಬೇಕೋ ಅಷ್ಟು ಬೇಕು ಅಂತ ಬರೀ ಕನ್ಸು ಕನಸೇ ಆಗಿಬಿಟ್ರೆ ಸರಿಯಾದ ನಿದ್ದೆ ಆಗದೆ ಇದ್ದರೆ ಸರಿಯಾದ ವಿಶ್ರಾಂತಿ ಸಿಕ್ಕೋದಿಲ್ಲ ನಿದ್ದೆಯ ಪೂರ್ಣ ಫಲ ಬರೋದಿಲ್ಲ ಹಾಗಾಗಿ ಪಿತ್ತ ಕಾಲಕ್ಕೆ ಹೋಗಬಾರದು ನಾವು ಹಾಗಾದ್ರೆ ಬೇಡ ಬಿಡಿ ಕಾಲು ಬೇಡ ಪಿತ್ತ ಕಾಲು ಬೇಡ ವಾತ ಕಾಲಕ್ಕೆ ಹೋಗ್ಬಾರೋಣ ಅಂದರೆ ಒಂದು ನಾಲ್ಕು ತಾಸು ಆದ್ಮೇಲೆ ಊಟ ಮಾಡಿ ಒಂದು ನಾಲ್ಕು ತಾಸು ಆದಮೇಲೆ ನಿದ್ದೆ ಮಾಡೋಣ ಅಂತಂದರೆ ವಾತಕಾಲದಲ್ಲಿ ಅದು ಸರಿಯಾದ ನಿದ್ದೆಯೇ ಅಲ್ಲ ಬರುವಂಥದ್ದು ಅಂತ ಈ ಕಡೆ ನಿದ್ದೆನೂ ಅಲ್ಲ ಆ ಕಡೆ ಎಚ್ಚರವೂ ಅಲ್ಲ ತೆಳುವಾದ ನಿದ್ರೆ ನಾಯಿ ನಿದ್ರೆ ಅಂತ ಹೇಳ್ತಾರಲ್ಲ ಎಚ್ಚರ ಎಚ್ಚರಾಗತ್ತೆ ಸಣ್ಣ ಶಬ್ದಕ್ಕೂ ಹೆಚ್ಚರಾಗತ್ತೆ ತೆಳುವಾದ ನಿದ್ರೆ ಗಾಢ ನಿದ್ರೆ ಅಲ್ಲ ಅದು ಪೂರ್ಣ ವಿಶ್ರಾಂತಿಯನ್ನು ಕೊಡೋದಿಲ್ಲ ಅಂತ ಅಂದರೆ ನಿದ್ದೆಯೂ ಇಲ್ಲ ಮಂಪರದ ಸ್ಥಿತಿ ಬರ್ಬೋದು ಹೊರತು ನ್ಯಾಯವಾದ ನಿದ್ದೆ ಬರೋದಿಲ್ಲ ಅಂತ ಹಾಗಾಗಿ ನ್ಯಾಯವಾದ ನಿದ್ರೆ ನೀವು ಬರಬೇಕು ಅಂದರೆ ಕಫ ಕಾಲದಲ್ಲಿ ವಿಶ್ರಾಂತಿ ಮಾಡಬೇಕು ಹಾಗಾಗಿ ಸುಮಾರು ಒಂದು ಕಾಲು ಒಂದೂವರೆ ಗಂಟೆಗಳ ಕಾಲ ಊಟ ಆಗಿ ಅದಕ್ಕಿಂತ ಮೊದಲಲ್ಲ ಒಂದು ಒಂದರಿಂದ ಒಂದೂವರೆ ಗಂಟೆ ಒಂದು ಕಾಲು ಒಂದೂರು ಗಂಟೆ ಅಂತ ಕೊಡಿ ಅಷ್ಟಾಗ್ತಿರೋ ಹಾಗೆ ಇನ್ನೊಂದು ಅರ್ಧ ಗಂಟೆ ಕಫಕಾಲ ಇರುತ್ತೆ ಆವಾಗ ಮಲ್ಕೊಂಡು ಕಾಲದಲ್ಲಿ ನಿದ್ದೆಗೆ ಹೋಗಿಬಿಟ್ರೆ ಒಳ್ಳೆ ನಿದ್ದೆ ಬರುತ್ತೆ ಒಳ್ಳೆ ನಿದ್ದೆ ಬಂದರೆ ಅದಕ್ಕೆ ಬಹಳ ಒಳ್ಳೆಯ ಫಲ ಇರುತ್ತೆ ನಿದ್ದೆ ಕೊಡಬೇಕಾಗಿರ್ತಕ್ಕಂಥ ಎಲ್ಲ ಶುಭ ಫಲಗಳನ್ನು ಅರ್ಧ ರೋಗಹಾರ ಏನಿದ್ರ ನಮ್ಮ ರೋಗಗಳನ್ನು ಪರಿಹಾರ ಮಾಡುತ್ತೆ ವಿಶ್ರಾಂತಿ ಕೊಡುತ್ತೆ ಶಕ್ತಿ ಚೈತನ್ಯ ಕೊಡುತ್ತೆ ಮತ್ತು ನಾವು ನಿನ್ನೆ ಹೇಳಿದ್ವಲ್ಲ ಇದು ನಿದ್ದೆ ಅಂದರೆ ಈಶ್ವರನ ಜೊತೆ ಸೇರೋದು ಭಗವಂತನ ಜೊತೆ ಸೇರೋದು ಜೀವದೇವರ ಐಕ್ಯದ ಸಂದರ್ಭ ಅಂತ ಹೇಳಿದ್ವಲ್ಲ ಅದು ನ್ಯಾಯವಾಗಿ ಆಗಬೇಕು ಅಂದರೆ ನ್ಯಾಯವಾದ ನಿದ್ದೆ ಮಾಡಬೇಕು ಇಲ್ಲ ಅಂದರೆ ನಿಮ್ಮಲ್ಲಿ ಯಾರಾದರೂ ಹೇಳ್ಬೋದು ಅಲ್ಲ ನಿದ್ದೆ ಅಂದರೆ ಒಳ್ಳೇದಲ್ವಾ ಜೀವ ದೇವರು ಸೇರೋದು ಇಡೀ ದಿನ ಮಾಡಿಬಿಡೋಣ ಹೇಗೋ ಸೇರೋದು ತಾನೇ ಅದು ನಿದ್ದೆ ಅಂದರೆ ಅಂತ ಮಾಡಿಕೊಂಡಿದ್ದು ಬಿಡೋಣ ಅಂದರೆ ಹಂಗೆಲ್ಲ ಅಲ್ಲ ನೀವು ಸರಿಯಾದ ನಿದ್ದೆ ಮಾಡಿದರೆ ಸರಿಯಾದ ಫಲ ಬರುತ್ತೆ ಅದಕ್ಕೆ ಯಾವ್ಯಾವಾಗಲೂ ಮಾಡಿದರೆ ಏನೇನೋ ಆಗುತ್ತೆ ಆಗಬೇಕಾದಾಗೋದಿಲ್ಲ ಅಂತ ಹಾಗಾಗಿ ನಿಮಗೆ ನ್ಯಾಯವಾದ ನಿದ್ದೆಯ ಫಲ ಸಿಗಬೇಕಾದ್ರೆ ಕಫಕಾರದಲ್ಲಿ ಅಂದರೆ ಊಟವಾಗಿ ಒಂದು ಒಂದು ಒಂದೂವರೆ ಗಂಟೆಯ ಈ ಒಂದರಿಂದ ಒಂದೂವರೆ ಗಂಟೆ ಮಧ್ಯೆ ಸುಮಾರು ಒಂದು ಕಾಲ ಒಂದೂವರೆ ಗಂಟೆ ಅವಧಿಯಲ್ಲಿ ನಾವು ನಿದ್ದೆಗೆ ಹೋದರೆ ನಿಜವಾದ ನಿದ್ದೆ ನಮಗೆ ಬರ್ತಕ್ಕಂಥದ್ದು ಹಾಗಾಗಿ ಇದಕ್ಕಿಂತ ಹಿಂದನೂ ಇಲ್ಲ ಮುಂದನೂ ಇಲ್ಲ ಊಟ ಆದ ಕೂಡಲೇ ಏನಾಗುತ್ತೆ ಏನಾಗುತ್ತೆ ಶಯಾನಸ್ಯ ಪುಷ್ಟತ ಭಕ್ತೋಪವಿಷತುಂದ್ ತುಂದಮ್ ಅಂದರೆ ಏಯ್ ತುಂದಮ್ ಅಂದ್ರೆ ಏನು ಹೊಟ್ಟೆ ಹೊಟ್ಟೆ ಊಟ ಆಗಿ ಕೂತ್ಕೊಂಡ್ರೆ ಊಟ ಆದ ಕೂಡ್ಲೆ ಭಕ್ತ ಉಪವಿಷತ ತುಂದಮ್ ದೊಡ್ಡ ಹೊಟ್ಟೆ ಬರುತ್ತೆ ನಾವು ಗಣಪತಿ ದೇವ್ರ ಕಾಣ್ತೀವಿ ಆಗ ಇಲ್ಲ ಊಟದ ಆದ ಕೂತ್ಕೊಳ್ಳೋದಲ್ಲ ಕೂತ್ಕೊಳ್ಳೋದೆಲ್ಲ ಬಿಡ್ತೀನಿ ಊಟ ಮಾಡಿ ಕೂಡಲೇ ಮಲಕ್ ಬಿಡುದು ಒಂದು ಕೆಲವು ಜನ ಮಾಡ್ತಾರೆ ಆ ಥರ ಊಟಕ್ಕೆ ಕೂಟ್ಲೆ ಮಲಗಿದರೆ ಶಯಾನಸ್ಯದು ಪುಷ್ಟತ ದಪ್ಪ ಆಗ್ತಾ ಹೋಗ್ತಾರೆ ಪೂರಿ ಆಗ್ತಾರೆ ಅವರು ಅಲ್ವಾ ಹಾಗಾಗಿ ಪೂರಿ ಆಗಬಾರ್ದು ಅಂದರೆ ಆಯುಷ್ ಚಂಕ್ರಮ ಮಾಣಸ್ಯ ಓಡಾಡಬೇಕು ಊಟದ ಕೂಡಲೇ ನೂರು ಹೆಜ್ಜೆ ನಡಿಬೇಕು ಮತ್ತು ಒಂದು ಗಂಟೆ ಒಂದು ಕಾಲು ಗಂಟೆ ಕಳಿಬೇಕು ಊಟದ ಮೇಲೆ ತುಂಬ ತಡ ಮಾಡಬಾರ್ದು ಇಷ್ಟನ್ನು ಇಟ್ಕೊಂಡು ನಾವು ಮುಂದಕ್ಕೆ ಹೋಗೋಣ ಮುಂದಿನ ನಿದ್ದೆ ಬಗ್ಗೆ ಇರ್ತಕ್ಕಂಥ ವಿಶೇಷತೆ ನಾಳೆ ಬರುತ್ತೆ ನನಗೆ ಹರೇರಾಮ